Akashvani Mysuru. ಹಾದಿಯಲ್ಲಿ ಕಂಡ ಮುಖ.
ಕನ್ನಡದ ಮೊದಲ ಮಂಗಳಮುಖಿ ಕವಯಿತ್ರಿ ಚಾಂದಿನಿ ಅವರೊಂದಿಗೆ ಮಾತುಕತೆ ಕೇಳೋಣ. ಪ್ರಸ್ತುತಿ ಅಬ್ದುಲ್ ರಶೀದ್.
ಕೇಳುಗರಿಗೆಲ್ಲ ನಮಸ್ಕಾರ. ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ, ಚಾಂದಿನಿ ಅಂತ. ಚಾಂದಿನಿ ಕನ್ನಡದ ಮೊದಲ ಮಂಗಳಮುಖಿ ಕವಯತ್ರಿ. ತಿರುಮಲಕೂಡ್ಲು ನರಸೀಪುರದ ಬಳಿಯ ಹಳೆ ಸೋಸಲೆ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ಎಂಬ ಹೆಸರಲ್ಲಿ ಹುಟ್ಟಿದ ಕೂಸು. ತನ್ನ 20ನೇ ವಯಸ್ಸಿನಲ್ಲಿ ಚಾಂದಿನಿ ಅಂತ ಬದಲಾದವರು. ಬಾಲ್ಯಕಾಲದ ಗೆಳೆಯನಿಗೆ ಪ್ರೇಮ ಕವಿತೆಗಳನ್ನು ಬರೆಯಲು ಆರಂಭಿಸಿದ ಮಲ್ಲಿಕಾರ್ಜುನ ಈಗ ಚಾಂದಿನಿ ಎಂಬ ಹೆಸರಿನಲ್ಲಿ ಮನದ ಕಣ್ಣು ಎಂಬ ಕವನ ಸಂಕಲನದ ಸರದಾರಿಣಿ. ಗಂಡು ಎಂದು ತಪ್ಪಾಗಿ ತಿಳಿಯಲ್ಪಟ್ಟ ತಾನು ಈಗ ಹೆಣ್ಣಾಗಿರುವೆ, ಖುಷಿಯಾಗಿರುವೆ, ಧೈರ್ಯವಾಗಿರುವೆ, ಆತ್ಮವಿಶ್ವಾಸದಲ್ಲಿರುವೆ ಅಂತಾರೆ ನಮ್ಮ ಚಾಂದಿನಿ. ಇಂತಹ ಚಾಂದಿನಿ ಪಯಣ ಎಂಬ ಲೈಂಗಿಕತೆ ಅಲ್ಪಸಂಖ್ಯಾತರ ಹಕ್ಕುಗಳ ಸಂಘಟನೆಯ ಸ್ಥಾಪಕಿ ಹಾಗೂ ಅಧ್ಯಕ್ಷೆ. ಚಾಂದಿನಿಗೆ ನಮಸ್ತೆ.
ನಮಸ್ತೆ ಸರ್.
ಚಾಂದಿನಿಗ ನಿಮಗೆ ಹೇಗೆ ಅಂದರೆ ಗಂಡಾಗಿರುವುದು ಹೇಗೆ ಬೇರೆ, ಹೆಣ್ಣಾಗಿರುವುದು ಹೇಗೆ ಬೇರೆ ಅಂತ ಹೇಳ್ತೀರಾ?
ಈ ಸಮಾಜದಲ್ಲಿ ಗಂಡಸು ಹೆಂಗಸು ಆಗ್ಲಿಕ್ಕಿಂತ ಮುಂಚೆನೆ ಗಂಡು ಹೆಣ್ಣಾಗಿರ್ತಾರೆ. ಆದರೆ ನಾವು ಗಂಡಾಗಿ ಹುಟ್ಟಿ ಹೆಣ್ಣಿನ ಭಾವನೆ ಇರುವಂಥ ವ್ಯಕ್ತಿಗಳು. ಸೊ ಅದರಿಂದ ನನ್ನ ಮೈಂಡಲ್ಲಿ ಹೇಗಿತ್ತು ಹಾಗೆ ನನ್ನ ದೇಹನ ಹೆಣ್ಣಾಗಿ ಪರಿವರ್ತನೆ ಮಾಡಿಕೊಂಡೆ. ಹಾಗೆಯೇ ಇದೆರಡೂ ಲಿಂಗಗಳನ್ನು ಬಿಟ್ಟು ಅಂತರ್ಲಿಂಗಿ ಅನ್ನೋದು ಕೂಡ ಒಂದಿದೆ. ಸೊ ಗಂಡು ಮತ್ತು ಹೆಣ್ಣಿನ ದೇಹದ ಎರಡೂ ಅಂಗಗಳು ಸಹ ಅವರಲ್ಲಿ ಇರುತ್ತೆ, ಎರಡೂ ಕೂಡ ಡೆವಲಪ್ ಆಗಿರಲ್ಲ. ಆ ಥರ ಸಮುದಾಯದ ಜನರು ಕೂಡ ನಮ್ಮ ನಡುವೆ ಇದ್ದಾರೆ, ಅದನ್ನು ಮರಿಬಾರ್ದು ನಾವು.
ಕವಿತೆ ಅಂದರೆ ಅದು ಹೆಣ್ಣು ಅಲ್ಲ, ಅದು ಗಂಡು ಅಲ್ಲ, ಎರಡರ ನಡುವೆ ಹರಿಯುವ ಆತ್ಮ ಅಂತ ದೊಡ್ಡವರು ಹೇಳ್ತಾರೆ. ನೀವು ಬಯಸಿ ಬಯಸಿ ಆಪರೇಷನ್ ಮಾಡಿಕೊಂಡು ಹೆಣ್ಣಾದವರು. ನಿಮ್ಮ ಮೊದ ಮೊದಲ ಕವಿತೆಯ ಒಂದು ಸಾಲಿದೆ. ಟಿ ನರಸೀಪುರದ ಸೋಸಲೆ ಗ್ರಾಮಕ್ಕೆ ಗರ ಬಡಿದಿತ್ತು ಕಾನವ್ವ, ಗರ ಬಡಿದಾಗ ನಮ್ಮವ್ವ ಪ್ರೆಗ್ನೆಂಟು, ನಾನು ಹುಟ್ಟಿ ಹೊರಬಂದಾಗ ಯಾರು ಕಣ್ಬಿತ್ತೋ ಏನೋ, ನಾನು ಹೆಂಗೆಂಗೋ ನಡೀತಿದ್ದೆ, ಹಂಗ್ಸೋರ ಬಾಯಿಗೆ ಆಹಾರವಾಗಿದ್ದೆ, ಕಣ್ ತಪ್ಪಿಸಿ ಲಂಗ ದಾವಣಿ ಹಾಕ್ತಾ ಇದ್ದೆ ಅಂತ ನೀವು ನಿಮ್ಮ ಕವಿತೆಯಲ್ಲಿ ಬರೆದಿದ್ದೀರಾ. ಆ ದಿನಗಳು ನಿಜವಾಗ್ಲೂ ನಿಮ್ಮನ್ನ ಯಾವ ಥರದ ಸಂಕಟಗಳಿಗೆ ದೂಡಿತ್ತು ಅಂತ ಹೇಳ್ತೀರಾ?
ಒಂದು, ನಾನು ಹುಟ್ಟುವಾಗ ಗಂಡಾಗೆ ನಾನು ಹುಟ್ಟಿದ್ದೇನೆ. ಓಕೆ, ನನ್ನ ದೇಹದ ಅಂಗಗಳನ್ನು ನಾನು ನೋಡ್ಕೊಂಡಿದ್ದೀನಿ, ಇವತ್ತು ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಹಾಗೆಯೇ ಆ 5 ಮತ್ತು 6ನೇ ಕ್ಲಾಸ್ ಓದುವಂಥ ಸಂದರ್ಭದಲ್ಲಿ ನನಗೆ ಬರ್ತಿದ್ದಂಥ ಭಾವನೆಗಳು ಕೆಲವೊಂದು ಗೊಂದಲಗಳನ್ನ ತರ್ತಾಯಿತ್ತು. ಹೇಗೆ ಅಂತಂದರೆ, ನನಗೆ ಹುಡುಗಿ ಥರನೇ ಇರಬೇಕು, ಹುಡುಗಿರಾಡುವಂಥ ಆಟ ಆಡಬೇಕು, ರಂಗೋಲಿ ಹಾಕಬೇಕು, ಪಾತ್ರೆ ತೊಳಿಬೇಕು, ಈ ಎಲ್ಲ ಭಾವನೆಗಳು ಬರ್ತಾಯಿತ್ತು. ಬಟ್ ಅದು ಯಾಕೆ ಬರುತ್ತೆ, ಈ ಗೊಂದಲನ ಎಲ್ಲಿ ನಿವಾರಣೆ ಮಾಡ್ಕೋಬೇಕು ಅನ್ನೋದು ಮಾತ್ರ ನನಗೆ ಗೊತ್ತಾಗ್ತಿರ್ಲಿಲ್ಲ.
ಮುಕ್ತವಾಗಿ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಅಪ್ಪ ಅಮ್ಮನ ಹತ್ರನೂ ನನ್ನಲ್ಲಿರುವಂಥ ಗೊಂದಲಗಳನ್ನ ಹೇಳ್ಕೊಳ್ಳುವಂಥ ಸಮಯ ಬರಲೇ ಇಲ್ಲ. ಸೊ ಹಾಗೇ ಮುಂದುವರಿತು ನನ್ನ ಲೈಫು ಚಿಕ್ಕ ವಯಸ್ಸಿನಲ್ಲಿ.
ನಾನು ಗಂಡು ಮಗ, ನಮ್ಮಪ್ಪ ಅಮ್ಮ ನಮ್ಮೂರಿನವರಿಗೆ ಮಾತ್ರ, ನಾನು ಹೆಣ್ಣು, ನನ್ನೊಳಗಿನ ಬಸಿಯಲಾಗದ ತುಮುಲುಗಳಿಗೆ ಮಾತ್ರ ಅಂತ ಬರಿತೀರಿ. ಕಣ್ಣಲ್ಲಿ ಹೆಣ್ತನವಿತ್ತು, ಕಂದರದ ಆಳದಲ್ಲಿರಲಿಲ್ಲ, ಸುಳಿಯ ಸಮಯಗಳು ನನ್ನನ್ನು ಗಂಡೆನ್ನುತ್ತಿದುವು, ಮನದಾಳದ ಕವಿತೆ ಬೆಳದಿಂಗಳಲ್ಲಿ ನಾರಿ ಎಂದು ಸಾರುತ್ತಿತ್ತು ಅಂತ ನೀವು ಬರೀತೀರಾ. ಕವಿತೆಯಲ್ಲಿ ಹೇಳೋದು ಒಂಥರ, ಆದರೆ ನಿಜ ಘಟನೆಗಳಲ್ಲಿ ನಿಮ್ಗೆ ಯಾವ ಥರ ಅನ್ನಿಸ್ತಾ ಇತ್ತು ಅಂತ ಹೇಳ್ತೀರಾ?
ಟಿ ನರಸೀಪುರ ಮತ್ತು ಸೋಸ್ಲೆ ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸ್ ಅದು. ಓಕೆ, ಪಿಟೀಲಿ ಚೌಡಯ್ಯ ಅವ್ರ ಊರಿರ್ಬೋದು, ಮತ್ತು ಸಂಗಮ ಎರಡು ನದಿಗಳು ಸೇರುವಂಥದ್ದಿರ್ಬೋದು. ಮತ್ತು ನಮ್ಮೂರೆಲ್ಲ ತುಂಬ ಯಾವಾಗಲೂ ಹಚ್ಚ ಹಸಿರಿಗೆ ವ್ಯವಸಾಯ, ಎರಡು ಟೈಮ್ನಲ್ಲಿ ಭತ್ತ ಬೆಳಿತೀವಿ, ನೇಚರ್ ತುಂಬ ಅದ್ಭುತವಾಗಿತ್ತು. ಸೊ ಆ ಭಾವನೆನ ವ್ಯಕ್ತಪಡಿಸ್ಲಿಕ್ಕೆ ನನಗೆ ಕೆಲವೊಂದು ಆಪ್ಷನ್ಸ್ ಮಾತ್ರ ಇತ್ತು. ಫ್ರೆಂಡ್ಸ್ ಯಾರೋ ಜಾಸ್ತಿ ಇರಲಿಲ್ಲ ನನಗೆ. ನನ್ನ ಕ್ಲಾಸ್ಮೇಟ್ಸಲ್ಲಿ ನಾನು ಹುಡುಗಿರ ಜೊತೆನೇ ಹೆಚ್ಚು ಸ್ನೇಹದಿಂದ ನಾನು ಇರ್ತಾ ಇದ್ದೆ. ಸೊ ಕೆಲವೊಂದು ಗೇಮ್ಗಳಿಗೆ ಹುಡುಗರು ಕೂಡ ನನ್ನನ್ನು ಸೇರಿಸ್ಕೊಳ್ತಾ ಇರಲಿಲ್ಲ. ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಕಬಡ್ಡಿ ಆಟಕ್ಕೆ ಸೇರಿಸಿದ್ರು. ನಾನು ಅಂಗಡಿಯಿಂದ ಬರುವಾಗ ನನ್ನನ್ನು ತಳ್ಳಿಬಿಟ್ರು, ಹೋಗಿ ಆಟ ಆಡು ಅಂತ. ಸೊ ಅದೆಲ್ಲ ಒಂದು ಕಡೆ ನನಗೆ ಕಂಫರ್ಟಬಲ್ ಅಲ್ಲ, ನನಗೆ ಅದು ಆ ಪ್ಲೇಸ್ ನಂದಲ್ಲ ಅಂತ ಅನ್ನಿಸ್ತಾ ಇತ್ತು. ಎಲ್ಲರ ಬಲವಂತಕ್ಕೋಸ್ಕರ ಒಂದು ನಟನೆಯಾಗಿ ನಾನು ಆಡಬೇಕಾಗಿತ್ತು. ಆ ಕಬಡ್ಡಿ ಕಬಡ್ಡಿ ಅನ್ನುವಾಗ ಬೇರೆಯವರೆಲ್ಲರೂ ಅದು ಚುಡಾಯಿಸೋದು, ಆ ಗೇಲಿ ಮಾಡೋದು ಆಗುವಾಗ ನನಗೆ ವೈಯಕ್ತಿಕವಾಗಿ ಹಿಂಸೆ ಅಂತ ಅನ್ನಿಸ್ತಾ ಇತ್ತು. ಬಟ್ ನನ್ನ ಬಗ್ಗೆ ಹೇಳ್ಕೊಳ್ಳೋಕ್ಕೆ, ಬಟ್ ನಾನು ಯಾರು, ನನ್ನ ಈ ದೇಶದಲ್ಲಿ ಹುಟ್ಟಿರುವಂಥ ಪ್ರಜೆನ ಅಥವಾ ಬೇರೆ ಲೋಕದಿಂದ ಬಂದಿದ್ದೀನ, ನನಗೆ ಮಾತ್ರ ಈ ಥರ ಭಾವನೆ ಯಾಕಿದೆ, ಯಾಕೆ ಇವರೆಲ್ಲ ಈ ಥರ ಟೀಸ್ ಮಾಡ್ತಾರೆ? ಸೊ ಈ ಗೊಂದಲ ಆ ಸಮಯದಲ್ಲೂ ಕೂಡ ಇತ್ತು. ಇದಕ್ಕೆ ಪರಿಹಾರನೇ ಕೊನೆಗೂ ನನಗೆ ಸಿಗಲೇ ಇಲ್ಲ.
ಗುಟ್ಟಾಗಿ ಒಬ್ಬ ಹುಡುಗನನ್ನ ಪ್ರೀತಿ ಕೂಡ ಮಾಡ್ತಿದ್ರಿ ನೀವು, ಪ್ರೇಮ ಕವಿತೆಗಳನ್ನು ಕೂಡ ಬರಿತಾ ಇದ್ರು. ಆ ಘಟನೆಗಳನ್ನ ಹೇಳಿ.
ಅಲ್ಲ, ನಾನು ಫಸ್ಟ್ PUC second PUC ಓದಿದ್ದು ಕೊಳ್ಳೇಗಾಲದಲ್ಲಿ. ಸೊ ಆ ಟೈಮ್ನಲ್ಲಿ ಹುಡುಗರಿಗೆ ಒಂದು ಹುಡುಗಿ ಮೇಲೆ ಅಟ್ರಾಕ್ಷನ್ ಆಗೋದು ಅಂಥದ್ದು ಸಹಜವಾಗಿ ಬರುವಂಥದ್ದು. ಬಟ್ ನನಗೆ ಯಾವತ್ತೂ ಹುಡುಗಿರನ್ನ ನೋಡಿದಾಗ ಆ ಥರ ಭಾವನೆ ಏನೂ ಬರಲೇ ಇಲ್ಲ. ಸೊ ನನಗೆ BA ಓದ್ತಿದ್ದಂಥ ಒಬ್ಬ ಸ್ನೇಹಿತನ ಜೊತೆ ಒಂದು ಅಟ್ರಾಕ್ಷನ್ ಆಯಿತು. ಸೊ ಹೇಗೆ ಅಂದರೆ, ಒಂದು ನಾಟಕದ ಪ್ರಾಕ್ಟೀಸ್ ಮಾಡುವಂಥ ಸಂದರ್ಭದಲ್ಲಿ ಆ ಇಬ್ಬರೂ ಎಕ್ಸ್ಪ್ರೆಸ್ ಮಾಡಿದ್ವಿ. ಸೊ ಅವನ್ನ ನೆನೆಸ್ಕೊಂಡು ನಾನು ಕವಿತೆಗಳನ್ನ ಬರೆಯೋಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್
ಎಲ್ಲ ಕವಿಗಳು ನೇಚರ್ ಬಗ್ಗೆ ಬರೀತಾರೆ, ಹುಡುಗಿ ಕೂದಲು, ಅವಳ ಐಬ್ರೋ, ಅವಳ ಕಣ್ಣು, ಅವಳ ಮೂಗು, ಈ ಥರ ಎಲ್ಲ ಬರೀತಾರೆ. ಬಟ್ ಸೊ ನಾನು ನನ್ನ ಬಾಯ್ ಫ್ರೆಂಡನ್ನು ಯಾವ ಥರ ಎಲ್ಲ ಇರ್ತಾನೆ ಅವನು, ನಾನು ಯಾವ ಥರ ಒಂದು ಪರ್ಸ್ಪೆಕ್ಟಿವಲ್ಲಿ ನೋಡ್ತೀನಿ ಅವನನ್ನು, ಅದನ್ನು ಇಟ್ಕೊಂಡು ನಾನು ಎಷ್ಟೇ ಮರೆಯಲೆತ್ನಿಸಿದರೂ ಏಕೆ ಮರೆಯಲಾಗುತ್ತಿಲ್ಲ ಹುಡುಗ ನಿನ್ನ ಅಂತ ಒಂದು ಫಸ್ಟ್ ಕವನ ಬರೆದಿದ್ದೆ ಅವನ ಮೇಲೆ.
ಚಾಂದಿನಿ, ಕವಿತೆಗಳಲ್ಲಿ ನಿಮ್ಮ ಹೆಣ್ತನ ಹೊರಗಡೆ ಬರ್ತಾ ಇತ್ತು, ಆದರೆ ದೈಹಿಕವಾಗಿ ನೀವು ಗಂಡೇ ಆಗಿದ್ರಿ. ಆದರೆ ಒಂದಿನ ನೀವು ಡಿಸೈಡ್ ಮಾಡಿದ್ರಿ, ನಾನು ಗಂಡಲ್ಲ, ನಾನು ಹೆಣ್ಣು, ನಾನು ಹೆಣ್ಣಾಗಿ ಬದುಕಬೇಕು ಅಂತ ನೀವು ತೀರ್ಮಾನ ತಗೋತೀರಾ, ನೀವು ಮತ್ತೆ ಹೆಣ್ಣಾಗ್ತೀರಾ. ಈ ಹೆಣ್ಣಾದ ಕಥೆಯನ್ನ ಕೇಳೋಣ ನಿಮ್ಮ ಪ್ರೀತಿಯ ಈ ಹಾಡಿನ ನಂತರ.
ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆಯಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆಯಲ್ಲಿರುವೆ.
ಸ್ನೇಹಿತರೆ, ಇದು ಆಕಾಶವಾಣಿಯ ಮೈಸೂರು ಕೇಂದ್ರ. ನೀವು ಕೇಳ್ತಾ ಇದ್ದೀರಾ ಹಾದಿಯಲ್ಲಿ ಕಂಡ ಮುಖ. ನಮ್ಮ ಜೊತೆಗಿದ್ದಾರೆ ಚಾಂದಿನಿ, ಕನ್ನಡದ ಮೊದಲ ಮಂಗಳಮುಖಿ ಕವಯತ್ರಿ. ಚಾಂದಿನಿ, ಆಗ ನೀವು ಮಲ್ಲಿಕಾರ್ಜುನ ಆಗಿದ್ರಿ. ಪುರುಷ ಪಟ್ಟ ನನಗೆ ಬೇಡ, ನಾನು ಸ್ತ್ರೀ ಆಗಬೇಕು ಅಂತ ಹೇಳಿ ಧೈರ್ಯವಾಗಿ ಒಂದು ನಿರ್ಧಾರ ತಗೊಳ್ಳೋಕೆ ಒಂದು ಘಟನೆ ಕಾರಣ ಆಗಿರುತ್ತೆ. ಏನಿದು ಅಂತ ಹೇಳ್ತೀರಾ?
ಸೊ ನನ್ನ ಈ ಎಲ್ಲ ಗೊಂದಲಗಳಿಗೆ ಕೊನೆಗೂ ನನಗೆ ಆನ್ಸರ್ ಸಿಗಲಿಲ್ಲ. ಸೊ ನನ್ನ ಆ ಒಂದು ಭಾವನೆನ ಹಂಚ್ಕೊಳ್ತಾ ಇದ್ದಿದ್ದು ನಾನು ನಮ್ಮೂರಿನ ಜಮೀನಿನಲ್ಲಿ, ನೇಚರ್ ಜೊತೆ, ಹಸು ಕರುಗಳ ಜೊತೆ. ಸೊ ಕಡೆಗೊಂದಿನ ಅಂತ ಅನ್ನಿಸ್ತು, ಈ ಮನೆಯವರ ಹಿಂಸೆ ಮತ್ತು ಅಕ್ಕಪಕ್ಕದವರ ಹಿಂಸೆಗಳು.
ಏನು ಹಿಂಸೆ ಅದು?
ನೀನು ಯಾಕೆ ಹುಡುಗಿ ಥರ ಮಾತಾಡ್ತೀಯಾ, ಹುಡುಗಿರ್ ಥರ ಯಾಕಿರ್ತೀಯ, ಸರಿಯಾಗಿ ಯಾಕೆ ನಡೆಯೋಕ್ಕಾಗ್ತಾ ಇಲ್ಲ. ಬಟ್ ಯಾರೂ ಕೂಡ ನಮ್ಮನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಸೊ ಏನು ಗೊಂದಲ ಆಗಿದೆ ಮಗುಗೆ, ಕುತ್ಕೊಂಡು ಯಾಕೆ ನಾವು ಮಾತಾಡಬಾರ್ದು, ಆ ಥರ ಯಾರೂ ಪ್ರಯತ್ನನ ಮಾಡಿಲ್ಲ. ಮುಖ್ಯವಾಗಿ ಅಪ್ಪ ಅಮ್ಮನಿಗಿಂತ ತಪ್ಪಿತಸ್ಥರು ಯಾರು ಅಂತಂದರೆ ಈ ನೆರೆಹೊರೆಯವರು, ಈ ಸಮಾಜದ ಜನಗಳು ಆಗ್ತಾರೆ. ಯಾಕೆ ಅಂತಂದರೆ ನಮ್ಮನ್ನ ಐಡೆಂಟಿಫೈ ಮಾಡಿ ನಿಮ್ಮ ಮಗ ಯಾಕೆ ಈ ಥರ ನಡೀತಾ ಇದ್ದಾನೆ, ಯಾಕೆ ಅವ್ನ ವಾಯ್ಸ್ ಈ ಥರ ಇದೆ, ಅವ್ನ ನಡಿಗೆನಲ್ಲಿ ಯಾಕೆ ಬದಲಾವಣೆ ಆಗಿದೆ ಅಂತ ಹೇಳೋದು ಅವರು ಜಾಸ್ತಿ. ಸೊ ಹಳ್ಳಿಗಳ ಬಗ್ಗೆ ಗೊತ್ತಿರುತ್ತೆ, ಮಾನ ಮರ್ಯಾದೆಗೆ ಹಂಚ್ಕೊಳ್ಳೋದು, ಅಯ್ಯೋ ಈ ಥರ ನಮ್ಮ ವಂಶದಲ್ಲಿ ಯಾರೂ ಇಲ್ಲ, ಆ ಥರ ಒಂದು ಕೆಟ್ಟ ನಂಬಿಕೆಗಳು ಆ ಥರ ಎಲ್ಲ ಇರುತ್ತೆ. ಅದರಿಂದ ಹಿಂಸೆಗಳು ಶುರುವಾಗುತ್ತೆ, ಅದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ.
ನೀವು ಧೈರ್ಯ ಮಾಡಿದ ಗಳಿಗೆಯನ್ನು ತಿಳಿಸಿ.
ನಾನು ಧೈರ್ಯ ಮಾಡಿ ಡಿಸೈಡ್ ಮಾಡಿದ್ದು ಸಂಕ್ರಾಂತಿ ಹಬ್ಬ ಆದ ನಾಳೆ 15ನೇ ತಾರೀಕು ಜಾನ್ವರಿ.
ಹ್ಞೂ ಹ್ಞೂ
ಸೊ ಅವತ್ತು ನಾನು ಡಿಸೈಡ್ ಮಾಡಿದೆ, ನನ್ನ ಜಾಗಕ್ಕೆ ನಾನು ಹೋಗಬೇಕು, ನನ್ನ ಮೈಂಡಲ್ಲಿ ಏನು ಬರ್ತಾ ಇದೆ ಯೋಚನೆ, ಸೊ ಅದೇ ರೀತಿ ನನ್ನ ದೇಹನ ಬದಲಾವಣೆ ಮಾಡ್ಕೋಬೇಕು. ಅಂದರೆ ನಾನು ಒಂದು ಹೆಂಗ್ಸಾಗಬೇಕು, ನನ್ನ ಕಣ್ಣು ಮುಚ್ಚಿದಾಗ ನಾನು ಯಾವ ಥರ ಇರಬೇಕು ಅಂತ ಡ್ರೀಮ್ ಕಾಣ್ತಾ ಇದ್ದೀನೋ, ಸೊ ಅದೇ ರೀತಿಯಾಗಿ ನಾನು ಬಾಳಬೇಕು. ಅದರಲ್ಲಿ ಏನೇ ಅಡೆತಡೆಗಳು ಬಂದ್ರೂ ಕೂಡ ಪರವಾಗಿಲ್ಲ, ಅಂತ ದೃಢವಾದ ಒಂದು ನಿರ್ಧಾರ ಮಾಡಿ ನನ್ನ ಮನೆಯಿಂದ ಹೊರಟಿದ್ದು.
ನೀವೊಂದು ಕವಿತೆಯನ್ನು ಕೂಡ ಬರಿತೀರ. ಗೊಬ್ಬಳಿಯ ಬೀಜವನ್ನು ಕಾಲಿಗೆ ಚೈನು ಮಾಡಿ ನಡೆಯುವಾಗ ಬರುವ ಶಬ್ದವನ್ನು ಕೇಳಿ ಆನಂದಿಸುತ್ತಿದ್ದೆ. ಯಾರೂ ಇಲ್ಲದ ಕಾಡು ಬಯಲಿನಲ್ಲಿ ಭಯದಲ್ಲಿ ತುಳಸಿ ರಸ ಕುಡಿದು ಹೆಣ್ಣಾಗಿ ಹಾಡುತ್ತಿದ್ದೆ ಅಂತ ನೀವು ಬರಿತೀರ. ಇದು ಕವಿತೆಯ ಮಾತಾಯ್ತು. ಈಗ ಪ್ರಾಕ್ಟಿಕಲ್ ಆಗಿ ಹೇಗೆ ಹೆಣ್ಣಾದ್ರಿ ನೀವು?
ಸೊ ನನ್ನ ಎಲ್ಲ ಕವಿತೆಗಳು ಜನಗಳಿಗೆ ಅರ್ಥ ಆಗಬೇಕು, ನಮ್ಮ ಇಶ್ಯೂಗಳು ಏನಿದೆ ಅಂತ ಹೇಳಿ, ಮತ್ತು ನಮ್ಮ ಭಾವನೆಗಳ ಬಗ್ಗೆನೇ ಬೇಸಾಗಿಟ್ಕೊಂಡು ನಾನು ಬರೆದಿದ್ದೀನಿ.
ಹ್ಮ್
ಸೊ ಆ ಎಲ್ಲ ಲೈನ್ಗಳು ಏನು ಹೇಳುತ್ತೆ ಅಂತಂದರೆ, ನೇಚರಿಂದ ಏನೆಲ್ಲ ಸಿಕ್ತು ನಾನು ಹೆಣ್ಣಾಗಲಿಕ್ಕೆ, ನೇಚರ್ ಯಾವ ಥರ ಅವಕಾಶ ಮಾಡಿಕೊಡ್ತು ಅನ್ನೋದನ್ನು ನಾನು ಬರೆದಿದ್ದೀನಿ.
ಹೇಗೆ ಹೆಣ್ಣಾದ್ರಿ ನೀವು?
ಗೊಬ್ಳಿ ಬೀಜ ಅಂತ ತಗೊಂಡ್ರೆ, ನಾನು ಹಸು ಮೇಯ್ಸಕ್ಕೆ ಹೋಗ್ತಿದ್ದೆ ಲೀವ್ ಟೈಮಲ್ಲೆಲ್ಲ. ಆ ಗೊಬ್ಳಿ ಬೀಜನ ಕಾಲು ಕಟ್ಕೊಂಡ್ರೆ ಜಲ್ ಜಲ್ ಅಂತ ಸೌಂಡ್ ಬರುತ್ತೆ. ಸೊ ನನ್ನ ಹತ್ರ ಕಾಲ್ ಚೈನ್ ತೊಗೊಳಕ್ ಆಗಲ್ಲ. ಸೊ ಅದನ್ನು ಕಟ್ಕೊಂಡು ಕಾಲ್ಗೆ ನಡೆಯುವಾಗ ಆ ಸೌಂಡ್ ಬರುತ್ತಲ್ಲ, ಅದರಲ್ಲಿ ನಾನು ನನ್ನ ಹೆಣ್ತನ ನಾನು ನೋಡ್ತಾ ಇದ್ದೆ. ಹಾಗೆಯೇ ನನಗೆ ಎಸ್ ಜಾನಕಿ ಥರ ಹಾಡು ಹೇಳಬೇಕು ಅಂತ ಆಸೆ, ಬಟ್ ಆದರೆ ನನ್ನ ವಾಯ್ಸಲ್ಲಿ ಆ ಮೇಲ್ ವಾಯ್ಸ್ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ತುಳಸಿ ರಸ ಕುಡ್ಕೊಂಡು ಆ ಫೀಮೇಲ್ ಥರ ಹೇಳುವಂಥ ಪ್ರಾಕ್ಟೀಸ್ ಮಾಡುವಂಥದ್ದು. ಸೊ ಪಾಪಸ್ಕಳ್ಳಿ ಹಣ್ಣನ್ನು ತುಟಿಗೆ ಬಣ್ಣ ಹಚ್ಕೊಳ್ಳುವಂಥದ್ದು.
ಹ್ಮ್
ಸೊ ಈ ಥರ ಪ್ರಕೃತಿ ಜೊತೆ ನಾನು ಹೆಣ್ಣಾಗಿದ್ದೆ.
ನಿಜಕ್ಕೂ ಹೇಗೆ ಹೆಣ್ಣಾದ್ರಿ?
ನಿಜಕ್ಕೂ ನಾನು 93, 94 ಆ ಪೀರಿಯಡ್ನಲ್ಲಿ ಪೂರ್ತಿಯಾಗಿ ಹೆಣ್ಣಾದೆ.
ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡ್ರಿ?
ಹೌದು, ಆ ದಿನ ತುಂಬ ಖುಷಿ ಕೊಟ್ಟಂಥ ದಿನ. ನನ್ನ ದೇಹದ ಅಂಗವನ್ನು ನಾನು ನೋಡಿಕೊಂಡೆ. ಇವತ್ತಿಗೆ ನಾನು ಈ ಲೋಕಕ್ಕೆ ಸಾರ್ಬೋದು, ನಾನೊಂದು ಹೆಣ್ಣು ಅಂತ. ಯಾವುದೋ ಭಯ ಇಲ್ಲ ನನಗೆ. ಸೊ ಕೇಳೋರು ಯಾರೂ ಇಲ್ಲ. ನಾನೇನು ಅಂದ್ಕೊಂಡಿದ್ದೆ ಆ ಅಚೀವ್ಮೆಂಟ್ನ ನಾವು ಮಾಡಿದ್ದೀನಿ ಅಂತ ಹೇಳಿ. ಸೊ ಆಗಸ್ಟ್ 1ನೇ ತಾರೀಕು.
ದೇಹಕ್ಕೂ ಒಂದು ಸ್ವಾತಂತ್ರ್ಯ ಬಂದ ತಿಂಗಳದು.
ಹೌದು, ಫ್ರೀಡಮ್ ಸಿಕ್ತು ನನಗೆ ತುಂಬ.
ಚಾಂದಿನಿ, ನೀವು ಹೆಣ್ಣಾದ್ರಿ, ನಿಮ್ಮ ದೇಹವನ್ನೇ ಮತ್ತೆ ಮತ್ತೆ ನೋಡಿಕೊಂಡು ಸಂಭ್ರಮ ಪಟ್ರಿ, ಹೆಣ್ಣಾಗಿ ನೀವು ಹೊಸ ಸ್ವಾತಂತ್ರ್ಯ ತಗೊಂಡ್ರಿ. ಈ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಏನೆಲ್ಲ ನಡೀತು ಅಂತ ಹೇಳಿ.
ಆಪ್ರೇಷನ್ನಿಂದನೇ ಒಂದು ಹೆಣ್ಣಾಗ್ಬಿಟ್ಟೆ ಅಂತ ಏನೂ ಇಲ್ಲ. ಮನಸ್ಸಿನಲ್ಲಿ ಮೊದಲೇ ಹೆಣ್ಣಾಗಿದೆ, ಬಟ್ ಸಮಾಜದ ಆ ಚೌಕಟ್ಟಲ್ಲಿರುವಂಥ ಹೆಣ್ಣಾಗಬೇಕಿತ್ತು.
ಹ್ಮ್ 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 ಹ್ಮ್
ಯಾಕೆಂದರೆ ನನ್ನ ಯೋಚನೆಗಳು ಅದೆಲ್ಲ ಬ್ರಾಡಾಗಿ ಬರಲಿಕ್ಕೆ ಶುರುವಾಯಿತು. ನಾನು ಊರಲ್ಲಿದ್ದಾಗ ಹೆಣ್ಣಾಗಬೇಕು ಅಂದ್ಕೊಂಡಿದ್ದ ರೀತಿಗೂ ಈ ಮಾಡ್ರನ್ ಯುಗದಲ್ಲಿ ಹೆಣ್ಣು ಅಂದರೆ ಹೇಗೆಲ್ಲ ಇರಬೇಕು ಅನ್ನೋ ರೀತಿಗೂ ಕೂಡ ಶ್ರಮ ಪಡಬೇಕಾಗಿತ್ತು. ಹಲವಾರು ಮೆಟ್ಲುಗಳನ್ನ ನಾನು ಹತ್ತಬೇಕಾಗಿತ್ತು. ಸೊ ಲಿಂಗ ಪರಿವರ್ತನೆ ಮಾಡಿಕೊಂಡೆ. ಹೆಣ್ಣು ಅನ್ಲಿಕ್ಕೆ ಅಷ್ಟಾದರೆ ಸಾಕಾಗಲ್ಲ. ಸೊ ನೆಕ್ಸ್ಟ್ ಮೆಟ್ಟಲ್ನ ಹೋದೆ. ಹೆಣ್ಣು ಅಂದಾಗ ಸ್ತನಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಸಮಾಜ ಈ ಥರ ಎಲ್ಲ ಇಟ್ಕೊಂಡಿದೆ. ಸೊ ಸಿಲಿಕಾನ್ ಇಂಪ್ಲಾಂಟ್ ಆಪ್ರೇಷನ್ ಮಾಡಿಕೊಂಡು ಇನ್ನೊಂದು ಹೆಜ್ಜೆ ಮುಂದೆ ಹೋದೆ. ಸೊ ಹಾಗೆ ನ್ಯಾಚುರಲ್ ಆಗಿ ಫೇಸಲ್ಲಿ ಹೇರ್ಸ್ ಬರುತ್ತೆ, ಅದನ್ನು ಕೂಡ ಒಂದು ಮೇಲ್ ಜೆಂಡರ್ನ ತೋರ್ಸೋಕ್ಕೆ ಹೋಗುತ್ತೆ. ಬಟ್ ನನಗೆ ಸಂಪೂರ್ಣವಾಗಿ ನಾನು ಹೆಣ್ಣಾಗಬೇಕು.
ಹ್ಮ್ ಹ್ಮ್
ಸೊ ಆ ಕಾರಣದಿಂದ ಒಂದು ಲೇಸರ್ ಟ್ರೀಟ್ಮೆಂಟ್ ತೊಗೊಂಡು ಫೇಸಲ್ಲಿ ಹೇರ್ ಬರಬಾರ್ದು ಆ ಥರ ಮಾಡಿಕೊಂಡೆ. ವಾಯ್ಸ್ ಟ್ರೈನಿಂಗ್ಗೆ ಹೋದೆ, ವಾಯ್ಸ್ ಮಾಡ್ಯುಲೇಷನ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟೆ. ಅದರೊಟ್ಟಿಗೆ ಒಬ್ಬ ಗೆಳೆಯನ ಜೊತೆ ಮದುವೆನೂ ಕೂಡ ನಾನು ಮಾಡಿಕೊಂಡೆ. ನನಗೂ ಸಂಗಾತಿ ಬೇಕಾಗಿತ್ತು.
ಹ್ಮ್ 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 ಹ್ಮ್
ನಂತರ ಮಂಗಳಮುಖಿಯರನ್ನ ಅಡಾಪ್ಷನ್ ಮಾಡ್ಕೊಂಡು ನಮ್ಮದೇ ಆದಂಥ ಸಿಸ್ಟಮಲ್ಲಿ ಮಕ್ಕಳಾಗಿ ಬರ್ತಾರೆ. ಸೊ ಅವರು ನನ್ನ ಜೊತೆ ಮಕ್ಕಳಾಗಿ ಬಂದರು, ನನ್ನನ್ನು ಅಮ್ಮ ಅನಿಸಿದ್ರು. ಅದರೊಟ್ಟಿಗೆ ನಾನು ನನ್ನ ಮಗಳ ಜೊತೆನೂ ಕೂಡ ನಾನು ಜೀವನ ಮಾಡಿದೆ, ನನ್ನ ಮಗಳ ಅಮ್ಮ ಆಗಿ.
ಹ್ಮ್ ಹ್ಮ್
ಅದು ಆದಮೇಲೆ ಇಷ್ಟಾದರೆ ಸಾಕಾಗಲ್ಲ, ಸಮಾಜದಲ್ಲಿ ಹೆಣ್ಣು ಅನ್ಕೋಬೇಕು ಅಂತಂದರೆ ಆ ಗುರುತಿಸುವಿಕೆಗಳು ಕೂಡ ಬೇಕು, ದಾಖಲಾತಿಗಳು ಕೂಡ ಬೇಕಾಗತ್ತೆ ಅನ್ನೋ ನೆಕ್ಸ್ಟ್ ಹಂತಕ್ಕೆ ಹೋದೆ. ಸೊ ಅವಾಗ ವೋಟರ್ ID ಮಾಡಿಕೊಂಡೆ, ರೇಷನ್ ಕಾರ್ಡ್ ಮಾಡಿಕೊಂಡೆ, ಪ್ಯಾನ್ ಕಾರ್ಡ್ ಮಾಡಿಕೊಂಡೆ, ಪಾಸ್ಪೋರ್ಟ್ ಬೇಕಿತ್ತು ನನಗೆ ಕೆನಡಾಗೆ ಹೋಗುವಂಥ ಅವಕಾಶ. ಸೊ ಅವಾಗ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿದೆ. ಅಪ್ಲೈ ಮಾಡುವಾಗ ಗೈನಕಾಲಜಿಸ್ಟ್ ರಿಪೋರ್ಟ್ ಬೇಕಿತ್ತು, ನನ್ನ ಸೆಕ್ಸ್ ಏನು ಅಂತ. ಸೊ ಆವಾಗ ನಾನು ಬೋರಿಂಗ್ ಹಾಸ್ಪಿಟ್ಲಿಗೆ ಹೋಗಿದೆ, ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋದೆ. ಅವ್ರು ಯಾರೂ ನನಗೆ ಸಪೋರ್ಟ್ ಮಾಡಲಿಲ್ಲ, ಆ ಥರ ಆಪ್ಷನೇ ಇಲ್ಲ ಅಂತ ಹೇಳಿಬಿಟ್ರು. ಸೊ ಆಮೇಲೆ ನನಗೆ ದಿಕ್ಕೇ ತೋಚಲಿಲ್ಲ. ಫಾರಿನ್ ಕಂಟ್ರಿಗೆ ಹೋಗೋದು ಒಂದು ಅವಕಾಶ ನಮಗೆ ಅಪರೂಪವಾಗಿ ಸಿಗುವಂಥದ್ದು ಕಾನ್ಫರೆನ್ಸ್ಗಳಲ್ಲಿ. ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡುವಾಗ ನನ್ನ ಡೈರೆಕ್ಟರ್, ನಾನು ಕೆಲಸ ಮಾಡ್ತಿದ್ದಂಥ ಡೈರೆಕ್ಟರ್ ಅವ್ರು ಹೇಳಿದ್ರು, ನೀನು ಇದಾದಮೇಲೆ ನೆಕ್ಸ್ಟ್ ಎಲ್ಲಿ ಹೋಗಿ ನೀನು ಫೈಟ್ ಮಾಡಬೇಕು ಯೋಚನೆ ಮಾಡು, ಅಲ್ಲಿ ಹೋಗು ಅಂತ ಹೇಳಿದ್ರು. ಸೊ ನೇರ ನಾನು ಪಾಸ್ಪೋರ್ಟ್ ಆಫೀಸ್ಗೆ ಹೋದೆ. ಅವರು ನನ್ನ ಕರೆದು ಮಾತಾಡುವಾಗ ಏಜ್ ಪ್ರೂಫ್ಗೆ ನಂದು SSLCದು ಮಾರ್ಕ್ಸ್ ಕಾರ್ಡ್ನ ಕೊಟ್ಟೆ. ಬಟ್ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ. ಯಾಕೆಂದರೆ ಅದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಇದೆ.
ಹ್ಮ್ ಹ್ಮ್
ನನ್ನ ಹೆಸರು ಲೀಗಲ್ ಆಗಿ ನಾನು ಚಾಂದಿನಿ ಅಂತ ಬದಲಾವಣೆ ಮಾಡ್ಕೊಂಡಿದ್ದೀನಿ, ನ್ಯೂಸ್ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿದ್ದೀನಿ, ಬಟ್ ನಾನು ಈ ಥರ ಇದ್ದೀನಿ. ಈ ಮಲ್ಲಿಕಾರ್ಜುನ ಮತ್ತು ಚಾಂದಿನಿ ಮತ್ತು ನೀನು ಇದಕ್ಕೆ ಯಾವುದಕ್ಕೂ ಸಂಬಂಧ ಇಲ್ಲ. ಸೊ ನೀನು ಬೇರೆಯವ್ರ ಸರ್ಟಿಫಿಕೇಟ್ ತೊಗೊಂಡು ಬಂದಿದೀಯ ಅಂತ ಹೇಳಿ ವರ್ಕ್ ಕಳ್ಸೋಕ್ಕೆ ಪ್ರಯತ್ನ ಮಾಡಿದ್ರು. ಸೊ ನಾನು ತುಂಬ ಪೇಷನ್ಸಿಂದ ಪಾಸ್ಪೋರ್ಟ್ ಆಫೀಸ್ ಮುಖ್ಯಸ್ಥರನ್ನ ಭೇಟಿ ಮಾಡಿ ನನ್ನ ಬಗ್ಗೆ ಎಲ್ಲ ವಿಷಯನೂ ಎಕ್ಸ್ಪ್ಲೇನ್ ಮಾಡಿದೆ, ನಾನು ಅರ್ಥ ಮಾಡಿಸ್ದೆ. ಫೈನಲ್ ಆಗಿ ನನಗೆ ತಡವಾಗಿ ಪಾಸ್ಪೋರ್ಟ್ ಸಿಕ್ತು. ಆದರೆ ಚಾಂದಿನಿ ಫೀಮೇಲ್ ಅಂತಲೇ ಪಾಸ್ಪೋರ್ಟ್ ಸಿಕ್ತು.
ಹ್ಮ್ ಹ್ಮ್
ಇದು ನನ್ನ ಲೈಫ್ನಲ್ಲಿ ಸಮಾಜದಲ್ಲಿ ನಾನು ಗೆದ್ದಂಥ ಸವಾಲು ಅಂತ ಅಂದ್ಕೊಂಡೆ.
ಹ್ಮ್ ಹ್ಮ್ ನಿಮ್ಮ ಒದ್ದಾಟಗಳನ್ನು ನೀವು ಹೇಳಿದ್ರಿ, ಅದು ಬರೀ ನಿಮ್ಮ ಕತೆ ಮಾತ್ರ ಅಲ್ಲ, ನಮ್ಮ ಲಕ್ಷಾಂತರ ಟ್ರಾನ್ಸ್ಜೆಂಡರ್ ಹೋರಾಟದ ಕತೆ ಇದು.
ಹೌದು
ಇದನ್ನು ಅವರೆಲ್ಲರ ಕಥೆಯನ್ನು ನೀವು ನಿಮ್ಮ ಕಥೆಯನ್ನಾಗಿ ಮಾಡಿ ನಿಮ್ಮ ಮೂಲಕ ಅಭಿವ್ಯಕ್ತಿ ಮಾಡ್ತಾ ಇದ್ದೀರಿ.
ಹೌದು.
ನಿಮ್ಮ ಕವಿತೆಯಲ್ಲೂ ಕೂಡ ನೀವು ಅದನ್ನು ಬರೆದಿದ್ದೀರಾ, ನಾನು ಅವಳಂಗೆ ನಡೆಯಬೇಕು ಅಂದುಕೊಂಡಿದ್ದೆ ಅಂತ. ಆ ಕವಿತೆಯನ್ನು ನಿಮ್ಮ ಧ್ವನಿಯಲ್ಲೇ ಕೇಳೋಣ.
ನಾನು ಅವಳಂಗೆ ನಡೆಯಬೇಕು ಅಂದುಕೊಂಡಿದ್ದೆ, ಬಳುಕುತ್ತಾ ಬಾಗುತ್ತಾ ವಯ್ಯಾರ ಮಾಡುತ್ತಾ. ನಾನು ಅವಳಂಗೆ ಮಾಡಬೇಕೆಂದು ಆಸೆಪಟ್ಟಿದ್ದೆ, ದೂರದಲ್ಲಿ ಬರುವ ನಲ್ಲನ ಕದ್ದು ನೋಡಲು. ತಾಯಾಣೆ ನಾನು ಆಸೆಪಟ್ಟಿದ್ದೆ, ಅವಳಂಗೆ ಅಸಮಣೆ ಏರಿ ಕೂರಬೇಕೆಂದು ನಾನು ಕೂಡ ನಿಜವಾಗಿ ಆಸೆಪಟ್ಟಿದ್ದೆ.
ಚಾಂದಿನಿ, ನೀವು ಬರೀ ಕವಿತೆ ಬರೆಯೋದ್ರಲ್ಲಿ ಅಥವಾ ನಿಮ್ಮ ಕಷ್ಟಗಳನ್ನು ನಿವಾರಿಸ್ಕೊಳ್ಳೋದ್ರಲ್ಲೇ ಕಾಲ ಕಳಿಲ್ಲ, ಬದಲಾಗಿ ನಿಮ್ಮ ಹಾಗೆ ಇರುವ ಅಸಂಖ್ಯಾತ ಲೈಂಗಿಕತೆ ಅಲ್ಪಸಂಖ್ಯಾತರ ಬಗ್ಗೆ ಯೋಚನೆ ಮಾಡಿದ್ರಿ, ಸಂಘಟನೆ ಶುರು ಮಾಡಿದ್ರಿ. ನಮ್ಮ ದೇಶದಲ್ಲಿ ಹಳ್ಳಿಗಳಲ್ಲಿ ಎಲ್ಲ ಕಡೆ ಇವರು ಹೇಗೆ ಬದುಕ್ತಾ ಇದ್ದಾರೆ ಅಂತ ಹೇಳಿ.
ಒಂದು 2002ನೇ ಇಸ್ವಿನಲ್ಲಿ ನಾನು ಈ NGO ಫೀಲ್ಡ್ಗೆ ಬಂದಿದ್ದು. ಅದಕ್ಕಿಂತ ಮುಂಚೆ ಸಮುದಾಯದಲ್ಲಿರುವಂಥ ಆಪ್ಷನ್ಸ್, ಸೆಕ್ಸ್ ವರ್ಕ್, ಬೆಗ್ಗಿಂಗ್ಸ್ ಇದನ್ನೇ ನಾನು ಮಾಡ್ಕೊಂಡಿದ್ದಿದ್ದು. 2002ರಲ್ಲಿ ನನಗೆ ಒಂದು ಅವಕಾಶ ಸಿಕ್ತು, ತುಂಬ ಖುಷಿ ಆಯಿತು. ನಾನು ಓದಿದ್ದೀನಿ ಮತ್ತು ನಮಗೂ ಮೈನ್ ಸ್ಟ್ರೀಮಲ್ಲಿ ಕೆಲಸ ಮಾಡ್ಬೋದು, ನಮ್ಮ ಹಕ್ಕುಗಳಿಗೋಸ್ಕರ ಕೆಲಸ ಮಾಡ್ಬೋದು ಅನ್ನೋದನ್ನು ತಿಳ್ಕೊಂಡು ತುಂಬ ಖುಷಿಯಿಂದ ನಾನು ಕೆಲಸ ಮಾಡಿದೆ. ಫಸ್ಟು ನಾನು ಶುರು ಮಾಡಿದ್ದು ಎಲ್ಲಿದ್ದೆ ಅಂತಂದರೆ HIV awareness, ಕಾಂಡಮ್ಸನ್ನ ಕೊಡೋದು, HIV ಬಗ್ಗೆ ಮಾಹಿತಿನ ಕೊಡೋದು. ಹಾಗೆಯೇ ನಾನು ಕೆಲಸ ಮಾಡ್ತಿದ್ದಂಥ ಆರ್ಗನೈಜೇಷನ್ ಹ್ಯೂಮನ್ ರೈಟ್ಸ್ ಆರ್ಗನೈಜೇಷನ್. ನಮ್ಮ ಹಕ್ಕುಗಳು ಏನಿದೆ, ನಾವು ಹಕ್ಕುಗಳನ್ನ ಯಾವ ಥರ ಪಡ್ಕೋಬೋದು, ಯಾವ ರೀತಿ ಮಾತಾಡ್ಬೋದು, ಇದ್ರ ಬಗ್ಗೆ ತುಂಬ ಫೋಕಸ್ ಆಗಿ ತುಂಬ ಸಿಕ್ತು ನನಗೆ ಅವಕಾಶಗಳು. ಸೊ ಆಗ ನಾವು ಮಾತ್ರನೇ ಶೋಷಿತರಲ್ಲ, ತುಂಬ ಜನ ಶೋಷಿತ ಸಮುದಾಯ ಇದೆ. ಸೆಕ್ಸ್ ವರ್ಕರ್ಸ್ ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು, ಈ ಥರ ಬೇರೆ ಬೇರೆ ತುಂಬ ಮೈನಾರಿಟೀಸ್ ಗುಂಪುಗಳಿದೆ. ಮಹಿಳೆಯರ ಮೇಲೆ ಆಗುವಂಥ ದೌರ್ಜನ್ಯಗಳು, ದಲಿತರ ಮೇಲೆ ಆಗುವಂಥ ದೌರ್ಜನ್ಯಗಳು, ಈ ವಿಷಯ ಬಗ್ಗೆ ತುಂಬ ನನಗೆ ತರಬೇತಿಗಳಾಯಿತು. ಆವಾಗ ನನ್ನ ವಾಯ್ಸು ಹೊರಗಡೆ ಬರಲಿಕ್ಕೆ ಶುರುವಾಯಿತು. ಇದು ನೀವು ಮೊದಲೇ ಹೇಳಿದಾಗ ಇದು ನನ್ನೊಬ್ಬಳ ಮಾತಲ್ಲ, ನಾನು ಒಂದು ಸಮುದಾಯದ ಒಂದು ಪ್ರತಿನಿಧಿಯಾಗಿ ಮಾತಾಡ್ತಾ ಇದ್ದೀನಿ. ಈಗಿನ ಪರಿಸ್ಥಿತಿ ತಗೊಂಡ್ರೆ ಸ್ವಲ್ಪ ಬದಲಾವಣೆ ಆಗಿದೆ. ಇವಾಗ ನಾವು ಬಂದಂಥ ಜನ್ರೇಷನ್ಗಿಂತ ಹಿಂದೆ ಯೋಚನೆ ಮಾಡಿದಾಗ ಅಷ್ಟೊಂದು ಜ್ಞಾನ ಇರಲಿಲ್ಲ ನಮ್ಮ ಸಮುದಾಯದವ್ರಿಗೆ. ಸೊ ಇವಾಗ ಎಲ್ಲರಿಗೂ ಗೊತ್ತು, ಈ ಥರ ಭಾವನೆ ಇದ್ದರೆ ನಾನು ಹೇಗೆ ಎಲ್ಲಿ ಹೋಗಿ ಸೇರ್ಕೋಬೇಕು, ಕಾಂಟ್ಯಾಕ್ಟ್ ಯಾವ ಥರ ತಗೋಬೇಕು, ಮತ್ತು ಮನೆಯಲ್ಲಿ ಯಾವ ಥರ ಹಿಂಸೆಗಳಾದರೆ ಯಾವ ಥರ ಪ್ರತಿಭಟಿಸಬೇಕು, ನನ್ನ ಹಕ್ಕುಗಳಿದೆ, ನಾನು ಪ್ರತಿಭಟಿಸ್ಬೋದು ಮನೆಯಲ್ಲಿ ಅಂತ ಒಂದು ಅರಿವು ಬಂದಿದೆ ಎಲ್ಲರಿಗೂ ಸಹ. ಪ್ರತಿ ಜಿಲ್ಲೆಗಳಲ್ಲಿ ಕೂಡ ಕರ್ನಾಟಕದಲ್ಲಿ ಅವ್ರದ್ದೇ ಆದಂಥ ಕೆಲವೊಂದು ಸಂಘಟನೆಗಳಿದೆ. ನಾವು ಆ ಸಂಘಟನೆಗಳೊಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಮೈಸೂರು ಅಂತ ತಗೊಂಡಾಗ ಆಶೋದಯ ಅಂತ ಹೇಳಿ ಒಂದು ಸಂಘಟನೆ ಇದೆ. ನಾವು ಪಯಣವಾಗಿ ಹೆಚ್ಚು ನಾವು ಫೋಕಸ್ ಮಾಡೋದು ಸಾರಥ್ಯ ಅಂತ ಒಂದು ನೆಟ್ವರ್ಕ್ ಇದೆ. ಸೊ ಅದು ಮಂಗಳಮುಖಿಯರಿಗೆ ಸಪೋರ್ಟ್ ಆಗಿದೆ.
ಹ್ಞೂ ಹ್ಞೂ
ಹಾಗೆಯೇ ನಮ್ಮದೇ ಆದಂಥ ಐಡೆಂಟಿಟಿಗಳಿದೆ, ಬೇರೆ ಬೇರೆ ಐಡೆಂಟಿಟೀಸ್ಗಳು. ಸೊ ಅವ್ರಿಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದಿರ್ಬೋದು, ಪ್ರೋಗ್ರಾಮ್ನ ಯಾವ ರೀತಿ ತೊಗೊಂಡೋಗ್ಬೋದು, ಫಂಡನ್ನು ಯಾವ ಥರ ತೊಗೋಬೋದು, ಒಂದು ಗುರಿ ಉದ್ದೇಶಗಳೇನು, ಯಾವ ಥರ ನಾವು ಜಿಲ್ಲೆಗಳಲ್ಲಿದ್ದು ಈ ಸಮುದಾಯದ ಒಂದು ಪ್ರತಿನಿಧಿಗಳಾಗಿ ಒಂದು ರೆಪ್ರೆಸೆಂಟೇಟಿವ್ ಆಗಿ ಯಾವ ಥರ ಎಲ್ಲ ಕೆಲಸ ಮಾಡ್ಬೋದು, ಅವರ ಸ್ಕಿಲ್ ಡೆವಲಪ್ಮೆಂಟ್ ಏನು, ಈ ವಿಷಯದ ಬಗ್ಗೆ ನಾವು ಪಯಣದಿಂದ ಕೆಲಸ ಮಾಡ್ಕೊಳ್ತಾ ಬಂದಿದ್ದೀವಿ.
ಹ್ಞೂ ಹ್ಞೂ
ಸೊ ಹಾಗೆಯೇ ಪಯಣದ ಮುಖ್ಯ ಉದ್ದೇಶ ಏನಿತ್ತು ಅಂತಂದರೆ, ಟ್ರಾನ್ಸ್ಜೆಂಡರ್ಸ್ ಕೆಲವು ಜನಗಳಿಗೆ ಮೇನ್ ಸ್ಟ್ರೀಮಲ್ಲಿ ಕೆಲಸ ಕೊಡಿಸ್ಬೇಕು, ಅದೇ ಸೋಷಲ್ ಚೇಂಜ್ ಅಂತ. ಆ ನಿಟ್ಟಿನಲ್ಲಿ ಫಸ್ಟ್ ಟೈಮ್ ನನಗೆ ಕೆಲಸ ಸಿಕ್ತು. ನಾನಿವಾಗ ಕಳೆದ 10 ವರ್ಷದಿಂದ ನಾನು ಮೇನ್ ಸ್ಟ್ರೀಮಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಏನು ಮಾಡ್ತಾ ಇದ್ದೀರಾ?
ನಾನು ತ್ರೀ ವೀಲ್ಸ್ ಯುನೈಟೆಡ್ ಅಂತ ಒಂದು ಸೋಷಿಯಲ್ ಬಿಸ್ನೆಸ್ ಕಂಪ್ನಿ ಇದೆ ಬ್ಯಾಂಗ್ಳೂರ್ನಲ್ಲಿ.
ಹ್ಞೂ ಹ್ಞೂ
ಸೊ ಅದರಲ್ಲಿ ನಾನು ಬಿಸ್ನೆಸ್ ಎಕ್ಸಿಕ್ಯೂಟಿವ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಆಟೋ ಡ್ರೈವರ್ಗೆ ಲೋನ್ ಸಿಗಲ್ಲ ಬ್ಯಾಂಕಲ್ಲಿ, ಕಮ್ಮಿ ಬಡ್ಡಿ ದರದಲ್ಲಿ ಸಿಗಲ್ಲ.
ಹ್ಞೂ ಹ್ಞೂ
ಆ ವಿಷಯದಲ್ಲಿ ಫೋಕಸ್ ಮಾಡ್ತೀವಿ. 800 ಆಟೋಗಳಿದೆ ನಮ್ಮದು ಬೆಂಗಳೂರಿನಲ್ಲಿ.
ಚಾಂದಿನಿ, ಈಗ ಮಂಗಳಮುಖಿಯರು ಅಥವಾ ಲೈಂಗಿಕ ಅಲ್ಪಸಂಖ್ಯಾತರು ಅಂತ ಕರಿತೀವಿ, ಹಿಜಡಾ ಅಂತ ಕರೀತಾರೆ, ಚಕ್ಕ ಅಂತಲೂ ಕೂಡ ಕರೀತಾರೆ. ಒಂಥರ ಲೈಂಗಿಕ ಅಲ್ಪಸಂಖ್ಯಾತರು ಅಂದ ತಕ್ಷಣ ಅವರೆಲ್ಲೋ ಆ ಬೀದಿಯಲ್ಲಿ ನೃತ್ಯ ಮಾಡುವವರು ಅಥವಾ ಒಂಥರ ಸರ್ಕಲ್ಗಳಲ್ಲಿ ಭಿಕ್ಷೆ ಬೇಡೋರು, ವಾಹನಗಳನ್ನು ನಿಲ್ಲಿಸಿ ತೊಂದರೆ ಕೊಡೋರು, ಕಿರುಕುಳ ಕೊಡೋರು ಅನ್ನುವ ಅಪವಾದಗಳೇ ಜಾಸ್ತಿ ಇದೆ. ಒಂಥರ ಆ ಥರದ ದೃಷ್ಟಿಯಿಂದ ಸಮಾಜ ನೋಡುತ್ತೆ. ಆದರೆ ಅವರು ನಮ್ಮ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಕೆಲವರು ಹಿಂಗೂ ಇರ್ಬೋದು, ಇವರು ನಮ್ಮ ಮನೆಯ ಮಕ್ಕಳು, ಇವರು ನಮ್ಮವರು, ಇವರೇನೋ ಬೇರೆ ಎಲ್ಲಿಂದ ಬಂದವರಲ್ಲ ಅಂತ ಒಂಥರ ಮನೋಭಾವ ಬರ್ತಾ ಇದೆಯೋ ಅಥವಾ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿ.
ಸೊ ಮಂಗಳಮುಖಿ ಅಂತಂದರೆ ಇವ್ರ ಮುಖ ನೋಡಿದ್ರೆ ಶುಭವಾಗುತ್ತೆ ಅನ್ನೋದು 8 ವರ್ಷದಿಂದ ಸಮುದಾಯದವರೇ ಅದು ಒಂದು ಘೋಷಣೆ ಮಾಡಿದಂಥ ಒಂದು ಹೆಸರು. ಈ ಬಾಂಬೆ, ಹೈದರಾಬಾದ್ ಈ ಕಡೆ ಇಜಡಗಳು ಅಂತ ಹೇಳ್ತಾರೆ. ಅದು ಒಂದು ಹಿಸ್ಟಾರಿಕಲ್ ಇರುವಂಥ ಪದ. ಹಾಗೆ ನೀವು ಈ ವಿಲೇಜ್ಗಳ ಕಡೆ ಚನ್ನಪಟ್ಟಣ, ಸಂಘ, 75 ಪೈಸಾ ಇದೆಲ್ಲ ಬಂದು ಜನಗಳು ಅದನ್ನು ಟೀಸ್ ಮಾಡುವಂಥದ್ದು.
ಹ್ಮ್ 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 ಹ್ಮ್
ನಮಗೆ ಅದು ಇಷ್ಟ ಇಲ್ಲ. ನಾವು ಮನುಷ್ಯರು, ನಮಗೂ ಕೂಡ ಒಂದು ಹೆಸರಿದೆ.
ಹ್ಮ್ ಹ್ಮ್
ಅದರಿಂದ ನಾವು ಗೌರವವಾಗಿ ಈ ಮಂಗಳಮುಖಿ ಅಂತ ಕರ್ಸ್ಕೊಳ್ಳೋಕ್ಕೆ ನಾವು ತುಂಬ ಇಷ್ಟಪಡ್ತೀವಿ.
ಹ್ಮ್ ಹ್ಮ್
ಸೊ ಅದರೊಳಗಡೆನೂ ಕೂಡ ಕೆಲವೊಬ್ಬರಿದ್ದಾರೆ, ನನ್ನ ಫೀಲಿಂಗ್ ಆಧಾರದ ಮೇಲೆ ನಾನು ಯಾಕೆ ಮಂಗಳಮುಖಿ ಅಂತ ಕಳ್ಸ್ಕೋಬೇಕು, ನಾನು ಹೆಂಗಸು ಅಂತ ನನ್ನನ್ನು ಗುರುತಿಸೋಕ್ಕೆ ಇಷ್ಟಪಡ್ತೀನಿ ಅನ್ನೋರು ಇದ್ದಾರೆ. ನಾನು ಸಮುದಾಯದವಳಾಗಿ ಮಂಗಳಮುಖಿ ಅಂತ ಒಪ್ಕೊಳ್ಳೇಬೇಕು, ಯಾಕೆಂದರೆ ಸಮುದಾಯದ ಒಟ್ಟಿಗೆ ಇರೋ ಕಾರಣ.
ಹ್ಮ್ ಹ್ಮ್.
ಸೊ ಬೇರೆ ಆಪ್ಷನ್ಸ್ ಇಲ್ಲ. 15 ವರ್ಷದ ಈ ಜರ್ನಿನಲ್ಲಿ ಕೆಲವೊಬ್ಬರು ಮಾತ್ರ ಈ ಥರ ಮೇನ್ ಸ್ಟ್ರೀಮ್ ಬರಲಿಕ್ಕೆ ಆಯಿತು. ನಾವು ವರ್ಕ್ ಶುರು ಮಾಡಿದಾಗ ರೇವತಿ ಇರ್ಬೋದು, ನಾನಿರ್ಬೋದು, ಅಕ್ಕ ಇರ್ಬೋದು, ಸುಮನ್ ಇರ್ಬೋದು, ಮತ್ತು ಪ್ರಿಯಾಂಕ ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ. ಸೊ ಇಷ್ಟು ಟೈಮ್ ತಗೊಳ್ತು. ಆದರೆ ಸುಮಾರು 26,000 ಜನ ಇದ್ದೀವಿ ಇಡೀ ಕರ್ನಾಟಕದಲ್ಲಿ. 26,000 ಜನನೂ ನಾವು ಮೀಟ್ ಮಾಡಿದ್ವಿ. ಬಟ್ ಎಲ್ಲರಿಗೂ ಕೂಡ ಮೇನ್ ಸ್ಟ್ರೀಮಲ್ಲಿ ಈ ಥರ ಕೆಲಸ ಮಾಡಬೇಕು ಅಂತ ಹೊರಗಡೆ ತರಲಿಕ್ಕೆ ಇನ್ನೂ ಕೂಡ ನಮ್ಮಲ್ಲಿ ಆಗಿಲ್ಲ. ನಿರಂತರವಾಗಿ ಅದು ನಡೀತಾ ಇರುತ್ತೆ. ಬಹುಶಃ ಒಂದಲ್ಲ ಒಂದು ದಿನ ಅದು ಆಗ್ಬೋದು. ಆಮೇಲೆ ಈ ಬೆಗ್ಗಿಂಗ್ ಸಿಗ್ನಲ್ ಅಂತ ಮಾತಾಡಿದಾಗ ಪ್ರತಿಯೊಂದು ನಮ್ಮ ಇಂಟರ್ವ್ಯೂಸ್ನಲ್ಲಿ ಜನಗಳು ಕೇಳುವಂಥದ್ದು ಒಂದೇ ಮಾತು, ಈ ಥರ ನ್ಯೂಸೆನ್ಸ್ ಮಾಡ್ತಾರೆ ಮೇಡಮ್, ದಯವಿಟ್ಟು ಅವ್ರಿಗೆ ಹೇಳಿ ಅಂತ. ನಾವೇನು ಮಾಡ್ತೀವಿ ಅಂತಂದರೆ ಅದಕ್ಕೆ ಒಂದು ಹಿಸ್ಟ್ರಿನೇ ಇದೆ ಬೆಗ್ಗಿಂಗ್ ಮಾಡುವಂಥದ್ದು. ಬಾಂಬೆ, ಹೈದರಾಬಾದ್ ಇರ್ಬೋದು, ಈ ಕಡೆ ಎಲ್ಲ ಏನಂತಂದರೆ ಮಕ್ಕಳಾದಂಥ ಸಂದರ್ಭದಲ್ಲಿ ಹೊಸ ಅಂಗಡಿ ಆದರೆ ಈ ಥರ ಅಲ್ಲಿ ಹೋಗಿ ಸಂತೋಷದಲ್ಲಿ ಡ್ಯಾನ್ಸ್ ಮಾಡಿ ಆಶೀರ್ವಾದ ಮಾಡಿದ್ರೆ ದುಡ್ಡು ಕೊಡೋವಂಥದ್ದು ಒಂದು ಪ್ರಕ್ರಿಯೆ ಇತ್ತು. ಸೊ ಇವಾಗ ಕೆಲವು ವರ್ಷಗಳ ಹಿಂದೆ ಸಿಗ್ನಲ್ ಬಂದಿರುವಂಥದ್ದು. ನಾನೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ನಿಮ್ಮಲ್ಲಿ ಧರ್ಮ ಮಾಡೋಕ್ಕಾದರೆ ಖಂಡಿತ ಮಾಡಿ ಜನಗಳು, ಆದರೆ ನಮ್ಮವರು ಡಿಮ್ಯಾಂಡ್ ಮಾಡಬಾರ್ದು, ನೀವು ಇಷ್ಟೇ ಕೊಡಿ ಅಂತ ಹೇಳೋದು ಅಥವಾ ಬಂದು ಪ್ರಾಬ್ಲಮ್ ಮಾಡಿ ದೌರ್ಜನ್ಯ ಮಾಡಿ ಕಿತ್ಕೊಳ್ಳುವಂಥದ್ದು, ಇದನ್ನು ನಾವು ಕೂಡ ವಿರೋಧಿಸ್ತೀವಿ. ದಯವಿಟ್ಟು ಅದು ಬೇಡ. ಪ್ರೀತಿಯಿಂದ ಕೇಳಿದ್ರೆ ಪ್ರೀತಿಯಿಂದ ಕೊಡಿ, ಅರ್ಥ ಮಾಡ್ಕೋಬೇಕು. ನನ್ನ ಸಮುದಾಯ ಎಲ್ಲ ಟೈಮ್ಲೂ ಸರಿ ಇದೆ ಅಂತ ನಾನು ಹೇಳಕ್ಕೆ ಬರ್ತಿಲ್ಲ, ಇಲ್ಲಿನೂ ಸಮಸ್ಯೆ ಇದೆ. ಬಟ್ ಆ ಸಮಸ್ಯೆಗೆ ಪರಿಹಾರನ ಕಂಡುಕೊಳ್ತಾ ಇದ್ದೀವಿ. ಸರ್ಕಾರನೂ ಕೂಡ ಆ ವಿಷಯದಲ್ಲಿ ಕೆಲಸಗಳನ್ನ ಶುರು ಮಾಡ್ತಿದೆ. 2014ರಲ್ಲಿ ನಾಲ್ಸಾ ಜಡ್ಜ್ಮೆಂಟ್ ಬಂದಿದೆ, ಮತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ.
ಸೊ ಈ ಸಮುದಾಯಕ್ಕೆ ವಿದ್ಯಾಭ್ಯಾಸದಲ್ಲಿ ಪರ್ಸೆಂಟೇಜ್ ಇರಬೇಕು, ಆಸ್ತಿ ಹಕ್ಕಿರಬೇಕು, ಮನೆಗಳು ಸಿಗಬೇಕು, ಈ ಥರ ಎಲ್ಲ ಬರ್ತಿದೆ. ಬಟ್ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಏನಾಗಿದೆ ಅಂತಂದರೆ 500 ರೂಪಾಯಿ ಮಾಸಾಸನ ಸಿಗ್ತಾ ಇದೆ ಸೊ ಎಲ್ಲರಿಗೂ. ಮತ್ತು ಟ್ರೈನಿಂಗ್ ಹೋದರೆ ಅವ್ರಿಗೊಂದು 20,000 ಕೊಡುವಂಥದ್ದು ಆ ಥರ ಎಲ್ಲ ಆಗ್ತಿದೆ. ಬಟ್ ಅದನ್ನು ನಾನು ವಿರೋಧಿಸ್ತೀನಿ.
ಚಾಂದಿನಿ, ಹೋರಾಟದ ಬದುಕಿನಲ್ಲಿ, ಸಂಘಟನೆಯ ಬದುಕಿನಲ್ಲಿ ನಿಮ್ಮೊಳಗಿನ ಕವಿಯತ್ರಿ ಕೂಡ ಅಷ್ಟೇ ಜೀವಂತವಾಗಿ ಇದ್ದಾಳೆ. ಚಾಂದಿನಿ ಅಂತ ಬರೀತಾ ಇದ್ದೀರಾ. ಯೂನಿವರ್ಸಿಟಿಗಳಲ್ಲಿ ಟೆಕ್ಸ್ಟ್ ಬುಕ್ಗಳಲ್ಲೂ ಕೂಡ ನಿಮ್ಮ ಕವಿತೆಗಳು ಸೇರ್ಕೊಂಡಿದೆ. ಕವಿಗೋಷ್ಠಿಗಳಲ್ಲಿ ಭಾಗವಹಿಸ್ತೀರಾ, ಸೆಮಿನಾರ್ಗಳಲ್ಲಿ ಭಾಗವಹಿಸ್ತೀರಾ. ಈ ಹೆಣ್ಣಾದ ಬಳಿಕ ನಿಮ್ಮ ಕವಿತೆ ಹೇಗೆ ಇನ್ನೂ ಹೆಣ್ಣಾಯಿತು ಅಂತ ಹೇಳ್ತೀರಾ?
ಅದು ಬಂದು ನಾನು ಮುಚ್ಚುಮರೆಯಿಂದ ಬರೆದು ಬರೆದು ಇಟ್ಕೊಳ್ತಾ ಇದ್ದೆ. ಸೊ ನನ್ನೊಬ್ಳು ಫ್ರೆಂಡ್ ನೋಡಿದ್ಲು, ನಮ್ಮ ಸಮುದಾಯದವಳು, ಲೆಸ್ಬಿಯನ್ ಫ್ರೆಂಡ್ ಅವಳು. ಓಕೆ, ಸೊ ಅವಳು ಏನಂತಂದರೆ ಈ ಕವಿತೆಗಳನ್ನ ನೋಡಿ ನಾವು ಪ್ರಿಂಟ್ ಮಾಡ್ಬೋದು, ಲೆಸ್ಬಿಟ್ ಅಂತ ಒಂದು ಗುಂಪಿದೆ, ಅವರು ನನ್ನ ಕವನಗಳನ್ನ ಮನದ ಕಣ್ಣು ಬುಕ್ಸನ್ನ ರಿಲೀಸ್ ಮಾಡಿದ್ರು. ನಾನು ಬರೆದಿದ್ದಾಗ ಇದರ ವ್ಯಾಲ್ಯೂಸ್ ನನಗೆ ಗೊತ್ತಾಗಲಿಲ್ಲ. ಆ ಟೈಮ್ನಲ್ಲಿ HS Raghavendra ಅವರು ಮುನ್ನುಡಿನ ಬರೆದ್ರು ಇದಕ್ಕೆ. ಅವರ ಮುನ್ನುಡಿ ನೋಡಿ ನನ್ನ ಕವಿತೆಯ ಒಂದೊಂದು ಅರ್ಥನೂ ತುಂಬ ವ್ಯಾಲ್ಯೂ ಇದೆ ಅಂತೇಳಿ ಕಣ್ಣಲ್ಲಿ ನೀರು ಬಂತು ನನಗೆ. ಬಿ ಸುರೇಶ್ ಅವರ ಅಮ್ಮ ವಿಜಯಮ್ಮ ಅವರು ನನ್ನ ಬುಕ್ ರಿಲೀಸ್ ಮಾಡಿದ್ರು, ಮಮತಾ ಸಾಗರ್ ಅವರು ರಿಲೀಸ್ ಮಾಡಿದ್ರು. ಇದಕ್ಕಿಂತ ಮುಂಚೆನೇ ಕುವೆಂಪು ಯೂನಿವರ್ಸಿಟಿನಲ್ಲಿ ನನ್ನ ಒಂದು ಪದ್ಯ ಬಂದಿರುವಂಥದ್ದು. ಸೊ ಹಲವಾರು ಸಮಾರಂಭಗಳು, ಕಾನ್ಫರೆನ್ಸಲ್ಲಿ ಭಾಗವಹಿಸ್ತೀನಿ. ಬಟ್ ತುಂಬ ಅವಕಾಶಗಳಿದೆ ನನಗೆ, ಆದರಿಸ್ತಾರೆ, ಎಲ್ಲ ಮಹಿಳಾ ವಿವಿಗಳಲ್ಲಿ ಕರೀತಾರೆ, ಎಲ್ಲೇ ಕವಿತ್ರಿಯರ ಸಮಾಗಮ ಆದ್ರೂ ಕೂಡ ಕರೀತಾರೆ. ಸೀಟ್ ರಿಸರ್ವ್ ಇರುತ್ತೆ.
ನಿಮ್ಮ ಕವಿತೆಗೆ ಒಂದು ಬೇರೆಯದೇ ಭಾಷೆ ಇದೆ ಅಂತ ಹೇಳ್ತಾರೆ, ಅದನ್ನ ಹಿಜಿರಾ ಭಾಷೆ ಅಂತನೂ ಹೇಳ್ತಾರೆ.
<laughs>
ಈ ಹಿಜಿರಾ ಭಾಷೆಯ ಕೆಲವು ಸಾಲುಗಳನ್ನ ಓದ್ತೀರಾ?
ಒಂದು ಕವಿತೆ ಇದೆ, ಸೀಸನಾಟು ಅಂತ. ಸೊ ಇದು ನಮ್ಮ ಲ್ಯಾಂಗ್ವೇಜ್, ನಮ್ಮನ್ನ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಲ್ಲ, ಲಿಪಿ ಇಲ್ದಿರೋಂಥ ಲ್ಯಾಂಗ್ವೇಜ್. ಬಟ್ ನಾನು ಲಿಪಿ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೀಸನಾಟು ಅಂತಂದರೆ ಇಷ್ಟೇ, ಸಿಸ್ಟಮ್ ಸರಿ ಇಲ್ಲ, ನನಗಿಷ್ಟ ಇಲ್ಲ, ನನಗೆ ಕ್ರಿಕೆಟ್ ಕಬಡ್ಡಿ ಸೀಸನಾಟು, ಖೋಖೋ ಕುಂಟೆ ಬಿಲ್ಲೆ ಸೀಸ. ಅಂದರೆ ಕ್ರಿಕೆಟ್ ಕಬಡ್ಡಿ ಅಂದರೆ ನನಗಿಷ್ಟ ಇಲ್ಲ ಅಂತ ಅರ್ಥ, ಬಟ್ ಖೋಖೋ ಕುಂಟೆ ಬಿಲ್ಲೆ ಅಂದರೆ ಸೀಸ ಅಂದರೆ ನನಗಿಷ್ಟ ಅಂತ ಹೇಳಿ. ಸೊ ಇದ್ರ ಇಟ್ಕೊಂಡು ನಾನು ಕವನವನ್ನು ನಾನು ಬರೆದೆ.
ಚಾಂದಿನಿ, ನೀವು ಕವಿತೆಗಳನ್ನು ಬರೀಲಿಕ್ಕೆ ಶುರು ಮಾಡಿದ್ರಿ. ನಿಮಗೆ ಪ್ರಪಂಚ ತುಂಬ ಅವಮಾನ ಮಾಡ್ತು, ಅನುಮಾನದಲ್ಲಿ ನೋಡ್ತು, ಅದನ್ನೆಲ್ಲ ಗೆದ್ದು ಹೊರಗಡೆ ಬಂದು ಈಗ ಪೂರ್ಣ ಪ್ರಮಾಣದ ಕವಯಿತ್ರಿಯಾಗಿ, ಪೂರ್ಣ ಪ್ರಮಾಣದ ಸುಂದರವಾದ ಒಬ್ಬಳು ಮಹಿಳೆಯಾಗಿ ನಮ್ಮ ಜೊತೆ ಇದ್ದೀರಾ. ಹೇಳಿ, ನಿಮ್ಮ ಗಂಡ, ಮಗಳು, ಆಮೇಲೆ ಈಗ ಟಿ ನರಸೀಪುರದಲ್ಲಿ ಜಾತ್ರೆಗೆ ಅಂತ ಹೇಳಿ ಬಂದಿದ್ದೀರಾ, ಪುನಃ ನಿಮ್ಮ ಊರಿಗೆ ಬಂದಿದ್ದೀರಾ. ಆ ಮನಸ್ಸೊಳಗೆ, ನಿಮ್ಮ ತಲೆಯೊಳಗೆ ಏನೆಲ್ಲ ನಡೀತಾ ಇದೆ, ಹಾದು ಹೋಗ್ತಾ ಇದೆ ಅಂತ ಹೇಳ್ತೀರಾ?
ಅದು ತುಂಬ ಖುಷಿಯಾಗಿದ್ದೀನಿ ನಾನು. ಇದೇ ಫೆಸ್ಟಿವಲ್ಗೆ ನಾನು ಯಾವಾಗ ಟ್ರಾನ್ಸ್ಜೆಂಡರ್ ಸಮುದಾಯನ ಸೇರ್ಕೊಂಡ್ರು ಆವಾಗ ಅಪ್ಪ ಅಮ್ಮ ಬರಬಾರ್ದು ಅಂತ ಹೇಳಿದ್ರು. ಇದೇ ಫೆಸ್ಟಿವಲ್ಗೆ, ಅದು ಊರ್ ದೇವತೆ ಹಬ್ಬ, ವನದೇವಿ ಹಬ್ಬ.
ಎಷ್ಟೋ ಸಲ ಪ್ರಾರ್ಥನೆ ಮಾಡ್ಕೊಂಡಿದ್ದೆ, ನನ್ನ ಕವಿತೆನಲ್ಲಿ ಹೇಳಿದ್ದೀನಿ, ನನ್ನನ್ನು ಹೆಣ್ಣಾಗಿ ಮಾಡು ಅಂತ ಹೇಳಿ ಎಷ್ಟೋ ಸರಿ ಬೇಡ್ಕೊಂಡಿದ್ದೆ. ಸೊ ಅದಾದಮೇಲೆ ಅಪ್ಪ ಅಮ್ಮ ಈ ಹಬ್ಬಕ್ಕೆ ಬರಬಾರ್ದು, ಯಾಕೆಂದರೆ ರಿಲೇಷನ್ಸ್ ಬರ್ತಾರೆ, ತುಂಬ ಜನ ನೋಡ್ತಾರೆ, ಅವಮಾನ ಆಗುತ್ತೆ ಅಂತೆಲ್ಲ. ಸೊ ಆದರೆ ಇವಾಗ ತುಂಬ ಖುಷಿ ಇದೆ. ನಾನು ಒಬ್ಬಳೇ ಅಲ್ಲ, ನನ್ನ ಜೊತೆ ನನ್ನ ಕಮ್ಯುನಿಟಿ ಜನರನ್ನು ಕೂಡ ನಾನು ಇನ್ವೈಟ್ ಮಾಡಿದ್ದೀನಿ. ನಮ್ಮೂರಲ್ಲಿ ಭೇದ ಭಾವ ಅಂತ ನಾನು ನೋಡಿಲ್ಲ. ನನ್ನ ಜೆಂಡರ್ ಆಧಾರದ ಮೇಲೆ ನಾನು ಹುಡುಗ ಆಗಿದ್ದಾಗ ಆ ಥರ ಹಿಂಸೆಗಳಾಗಿತ್ತು. ಬಟ್ ಇವತ್ತು ತುಂಬ ರೆಸ್ಪೆಕ್ಟ್ ಇದೆ ನಮ್ಮೂರಲ್ಲಿ. ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ನಾನು ಭಾಗಿಯಾಗ್ತಿದ್ದೀನಿ, ತುಂಬ ಗೌರವ ಇದೆ. ಆ ಗೌರವಕ್ಕೆಲ್ಲ ಕಾರಣ ಯಾವುದು ಅಂತಂದರೆ ಮೀಡಿಯಾ ನಂಗೆ ತುಂಬ ಕೈ ಹಿಡ್ಕೊಂಡು ಸಪೋರ್ಟ್ ಮಾಡಿದ್ದು.
ಇವತ್ತು ಆಕಾಶವಾಣಿಯಲ್ಲೂ ಕೂಡ ನಿಮ್ಮ ಊರವರು ಕೂಡ ಕೇಳ್ತಾ ಇರ್ತಾರೆ.
ಖಂಡಿತ ಖಂಡಿತ.
ಈಗ ನಮ್ಮ ಒಂದು ಕಾಲದಲ್ಲಿ ಮಲ್ಲಿಕಾರ್ಜುನ ಆಗಿದ್ದ ಮಗು ಈಗ ಚಾಂದಿನಿಯಾಗಿ ರೇಡಿಯೋದಲ್ಲಿ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ನಿಮ್ಮ ಊರವರಿಗೂ ಕೂಡ ಖುಷಿ ಆಗ್ತಾ ಇರುತ್ತೆ.
ಹಾಂ,
ನಿಮಗೆ ಕೊನೆಯದೊಂದು ಪ್ರಶ್ನೆ, ನಿಮ್ಮ ಬಾಲ್ಯಕಾಲದಲ್ಲಿ ನಿಮಗೆ ಆದ ತುಂಬ ಕೆಟ್ಟ ಅವಮಾನದ ಬಗ್ಗೆ ಮಾತಾಡಿದ್ರೆ, ಇನ್ನು ಮುಂದೆ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ಮನೆಗಳಲ್ಲಿ ಈ ಥರದ ಒಬ್ಬ ಹುಡುಗನಿಗೆ ಅಥವಾ ಈ ಥರದ ಒಬ್ಬ ಹುಡುಗಿಗೆ ಅವಮಾನ ಆಗದ ಹಾಗೆ ಇರುವ ಒಂದು ಮಾತನ್ನು ಹೇಳಿ.
ಹುಡುಗಿನಲ್ಲೂ ಕೂಡ ಆ ಥರ ಬದಲಾವಣೆಗಳು ಬರುತ್ತೆ, ಹುಡುಗನಲ್ಲೂ ಕೂಡ ಬದಲಾವಣೆ ಬರುತ್ತೆ. ಬಂದಂಥ ಟೈಮ್ನಲ್ಲಿ ಅಪ್ಪ ಅಮ್ಮ ಏನು ಮಾಡ್ತಾರೆ ಅಂತಂದರೆ, ಇವ್ನಿಗೆ ಹುಚ್ಚಿಡ್ದಿದೆ ಅಂತ ಡಿಸೈಡ್ ಮಾಡ್ತಾರೆ. ಮೆಂಟಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ದೆವ್ವ ಹಿಡ್ದಿದೆ ಅಂತ ಹೇಳೋದು, ಅಥವಾ ಮದುವೆ ಮಾಡಿದ್ರೆ ಸರಿ ಆಗ್ತಾನೆ ಅನ್ನೋ ಒಂದು ತಪ್ಪು ಕಲ್ಪನೆಗಳಿದೆ. ಸೊ ಅದನ್ನು ಬಿಡಿ, ಕುತ್ಕೊಂಡು ಮಾತಾಡಿ ಪೇಷನ್ಸಿಂದ, ಅವ್ರ ಪ್ರಾಬ್ಲಮ್ ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಮತ್ತು ಆಪ್ಷನ್ಸ್ಗಳು ತುಂಬ ಇದೆ. ಹಾಗೆಯೇ ನಮ್ಮವರು ಆ ಫೀಲಿಂಗ್ ಬಂತು ಒಂದು ಕಾರಣಕ್ಕೆ ಲಿಂಗ ಪರಿವರ್ತನೆ ಮಾಡಿಕೊಳ್ಳೇಬೇಕು ಅಂತನೂ ಏನೂ ಇಲ್ಲ. ಸೊ ಮನೆಯಲ್ಲಿ ಆ ಒಂದು ಅಕ್ಸೆಪ್ಟೆನ್ಸ್ ಸಿಕ್ಕಿದ್ರೆ ನಾವು ಬೇರೆ ಕಡೆ ಬೆಂಗಳೂರಿಗೆ ಹೋಗಿ ಬದುಕಬೇಕು ಅಂತ ಏನೂ ಇಲ್ಲ. ಆ ಅಕ್ಸೆಪ್ಟೆನ್ಸ್ ಇರೋ ಕಾರಣ ತಂದೆ ತಾಯಿ ಹತ್ರ ಒಪ್ಪಿಗೆ ಇರುತ್ತೆ. ಸೊ ನಮ್ಮ ಭವಿಷ್ಯವನ್ನ ಈ ಥರ ಹಿಂಸೆಗಳನ್ನ ತಡೆಗಟ್ಟಿ ಎಜುಕೇಷನ್ ಮುಂದೆ ಹೋಗಿ ಒಬ್ಬ ಗಣ್ಯ ವ್ಯಕ್ತಿ ಆಗ್ಬೋದು. ಆವಾಗ ಗೌರವ ಕಮ್ಮಿ ಆಗಲ್ಲ, ನಾವಿರುವಂಥ ಸ್ಥಾನದ ಬಗ್ಗೆ ಯೋಚನೆ ಮಾಡ್ತಾರೆ. ಸೊ ಅದರಿಂದ ಅಕ್ಸೆಪ್ಟೆನ್ಸ್ ಇರಬೇಕು, ಅರ್ಥ ಮಾಡ್ಕೋಬೇಕು ಜನಗಳು.
ಗಂಡಾಗ್ಲಿ ಹೆಣ್ಣಾಗ್ಲಿ ಟ್ರಾನ್ಸ್ಜೆಂಡರ್ ಆಗಲಿ ಯಾರಾದ್ರಾಗ್ಲಿ ಸಹಜವಾಗಿ ಬದುಕಲಿಕ್ಕೆ ಅವರನ್ನ ಬಿಡಿ.
ಅಪ್ಪ ಅಮ್ಮ ಒಪ್ಕೊಂಡ್ರೆ ಮನೇಲೇ ಇದ್ಕೊಂಡು ಅವ್ರ ಲಿಂಗ ಪರಿವರ್ತನೆ ಮಾಡ್ಕೋಬೋದು, ಒಳ್ಳೆ ಕೇರ್ ಸಿಗುತ್ತೆ.
ಹಾಂ ಹ್ಞೂ ಶಿಕ್ಷಣ ಕೊಡಿ ಅಂತ ಹೇಳ್ತೀರಾ?
ಬಟ್ ಈ ಥರ ಬರೋದ್ರಿಂದ ಶಿಕ್ಷಣ ಬ್ರೇಕ್ ಆಗಿಬಿಡುತ್ತೆ ಅವ್ರಿಗೆ, ಅವ್ರ ಭವಿಷ್ಯ ಹಾಳಾಗುತ್ತೆ.
ಹ್ಞೂ ಹ್ಞೂ
ಇವಾಗ ನೋಡಿ, ಧರ್ಮಪುರಿನಲ್ಲಿ ಟ್ರಾನ್ಸ್ಜೆಂಡರ್ SP ಆಗಿದ್ದಾಳು ಒಬ್ಳು. 1.5-2 ವರ್ಷದ ಒಂದು ಹೋರಾಟ ಮಾಡಿ ಅವಳು ಗೌರ್ಮೆಂಟ್ ಒಪ್ಕೊಳ್ಳಿಲ್ಲ, ಅವಕಾಶ ಕೊಡಲಿಲ್ಲ. ಒಬ್ಬ ಲಾಯರ್ ಬಂದು ಚೆನ್ನೈನಲ್ಲಿ ಫೈಟ್ ಮಾಡಿ ಅವ್ರಿಗೆ ಅವಕಾಶ ಕೊಡಲೇಬೇಕು ಅಂತ ಹೇಳಿ ಮೊನ್ನೆ ಅಷ್ಟೇ SP post ಸಿಕ್ಕಿದೆ ಅವ್ರಿಗೆ. ಅವರು ಒಂದು ವಾರದಿಂದ ಕೆಲಸ ಮಾಡ್ತಾ ಇದ್ದಾರೆ, ಟ್ರಾನ್ಸ್ಜೆಂಡರ್ ಇಡೀ ವರ್ಲ್ಡಲ್ಲೇ ಅಂತ ಹೇಳ್ಬೋದು.
ಸರಿ ಚಾಂದಿನಿ, ನಿಮ್ಮ ಊರಲ್ಲೂ ಕೂಡ ಧೈರ್ಯವಾಗಿ ಪ್ರೀತಿಯಿಂದ ಅಭಿಮಾನ ಪಡ್ಕೊಂಡು ಓಡಾಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ನಮ್ಮ ಸುತ್ತಮುತ್ತ ಇರುವ ಈ ಥರದ ಎಲ್ಲ ಲೈಂಗಿಕತೆಯ ಅಲ್ಪಸಂಖ್ಯಾತರು ಕೂಡ ಈ ಥರ ಸಹಜವಾಗಿ ಧೈರ್ಯವಾಗಿ ಆತ್ಮವಿಶ್ವಾಸದಲ್ಲಿ ಶಿಕ್ಷಣ ಪಡೆದು ಬಾಳುವಂತಾಗಲಿ ಅಂತ ಹಾರೈಸೋಣ. ನಮ್ಮ ಜೊತೆ ಬಂದು ಮಾತನಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ಧನ್ಯವಾದಗಳು ಸರ್. ಏನು ಕಾಲ ಹೋಯ್ ಹೋಯ್, ಏನು ಕಾಲ ಬಂತು ಅಯ್ಯ ಕೇಡುಗಾಲವೋ, ನೀತಿ ಇಲ್ಲದ ಜನರ ನಡುವೆ ಬಾಳುವ ಭಾಗ್ಯವೋ, ಈ ನೀತಿ ಇಲ್ಲದ ಜನರ ನಡುವೆ ಬಾಳುವ ಭಾಗ್ಯವೋ. ಕೈಮುಟ್ಟಿ ನಾವು ಕಾಸು ಕೊಟ್ಟರೆ ಸಕಲ ಕಾರ್ಯವೂ ಸಮ್ಮರವಂತೆ, ಸಕಲ ಕಾರ್ಯವೂ ಸಮ್ಮರವಂತೆ. ಎದ್ದ ತಕ್ಷಣ ಎದುರು ಬಂದರೆ ದಿನವೆಲ್ಲ ದೊಡ್ಡ ಲಾಭವಂತೆ, ದಿನವೆಲ್ಲ ದೊಡ್ಡ ಲಾಭವಂತೆ. ಮಂಗಳಮುಖಿಯರಂತೆ ನಾವು ಸೂರೇ ಇಲ್ಲದ ಸುಂದರಿಯರು. ಏನು ಕಾಲ ಓಯ್ ಹೋಯ್, ಏನು ಕಾಲ ಬಂತು ಅಯ್ಯ ಕೇಡುಗಾಲವೋ, ನೀತಿ ಇಲ್ಲದ ಜನರ ನಡುವೆ ಬಾಳುವ ಭಾಗ್ಯವೋ, ಈ ನೀತಿ ಇಲ್ಲದ ಜನರ ನಡುವೆ ಬಾಳುವ ಭಾಗ್ಯವೋ.
ಕನ್ನಡದ ಮೊದಲ ಮಂಗಳಮುಖಿ ಕವಯಿತ್ರಿ ಚಾಂದಿನಿ ಅವರೊಂದಿಗೆ ಮಾತುಕತೆ ಕೇಳುತ್ತಿದ್ದಿರಿ. ಸಂಕಲನ ಜಿಎನ್ ಮಂಜುನಾಥ್. ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು, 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 ಮೂಡಿಬಂತು.